ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಶ್ರೀ ಸಾಯಿ ಪ್ರಕಾಶ್ ನಿರ್ದೇಶನದಲ್ಲಿ ಸೆಪ್ಟೆಂಬರ್ ಹತ್ತು ನೂತನ ಕನ್ನಡ ಚಿತ್ರ ಬಿಡುಗಡೆಗೆ ಚಿತ್ರತಂಡ ಸುದ್ದಿಗೋಷ್ಠಿ ಖಾಸಗಿ ಹೋಟೆಲ್ ಒಂದರಲ್ಲಿ ನಡೆಸಲಾಯಿತು. ಗಂಗಾವತಿ ಕನ್ನಡ ಚಲನಚಿತ್ರರಂಗದ ಹಿರಿಯ ಕಲಾವಿದರಾದ ಒಂದು ನೂರ ಐವತ್ತಕ್ಕೂ ಹೆಚ್ಚು ಕನ್ನಡ ಚಿತ್ರಗಳನ್ನು ನಿರ್ದೇಶಿಸಿ ಸಾಯಿ ಪ್ರಕಾಶ್ ಅವರ ದಕ್ಷ ನಿರ್ದೇಶನದಲ್ಲಿ ಸೆಪ್ಟೆಂಬರ್ ಹತ್ತು ಎಂಬ ಕನ್ನಡ ಚಲನಚಿತ್ರ ಜುಲೈ ಎರಡನೇ ವಾರದ ವಾರದಲ್ಲಿ ರಾಜ್ಯಾದ್ಯಂತ ಅರವತ್ತು ಕೇಂದ್ರದಲ್ಲಿ ಬಿಡುಗಡೆಯಾಗಲಿದೆ ಎಂದು ಚಿತ್ರದ ಹಿರಿಯ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್, ಕಲಾವಿದರಾದ ಯುವ ನಟ ಶ್ರೀನಿವಾಸ್ ಸೇರಿದಂತೆ ಸ್ಥಳೀಯ ಕಲಾವಿದರುಗಳಾದ ಶರತ್ ದಂಡಿನ್, ನ್ಯಾಯವಾದಿಗಳು ನಾಗರಾಜ್ ಗುತ್ತೇದಾರ್, ವಿಷ್ಣುತೀರ್ಥ ಜೋಶಿ ಹೇಳಿದರು. ಅವರು ಸೋಮವಾರದಂದು ನಗರದ ಖಾಸಗಿ ಹೋಟೆಲಿನ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಪ್ರತಿ ವರ್ಷ ಆತ್ಮಹತ್ಯೆ ವಿರೋಧಿ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ ಎಂಬ ಪರಿಕಲ್ಪನೆಯನ್ನು ಚಿತ್ರದ ಕಥಾವಸ್ತು ಹೊಂದಿದೆ. ಕುಲ ಕ್ಷುಲ್ಲಕ ಕಾರಣಕ್ಕೆ ಪ್ರಸ್ತುತ ದಿನಮಾನಗಳಲ್ಲಿ ಆತ್ಮಹತ್ಯೆಗೆ ಮುಂದಾಗುವುದು ಸಮಾಜ ಸಮಂಜಸವಲ್ಲ ಎಂದು ಜಾಗೃತಿ ಮೂಡಿಸುವ ಕುಟುಂಬ ಸಮೇತವಾಗಿ ನೋಡಬಹುದಾದಂಥ ಚಿತ್ರ ಇದಾಗಿದೆ ಎಂದು ಚಿತ್ರತಂಡದವರು ಸಮಗ್ರ ಮಾಹಿತಿ ನೀಡಿದರು. ಶಶಿಕುಮಾರ್, ಶ್ರೀನಿವಾಸಮೂರ್ತಿ, ಪದ್ಮಾ ವಸಂತಿ, ಸಿಹಿ ಕಹಿ ಚಂದ್ರು ಇತರರು ಚಿತ್ರದಲ್ಲಿ ನಟಿಸಲಿದ್ದಾರೆ. ನಾಗೇಂದ್ರ ಪ್ರಸಾದ್ ಅವರ ಸಾಹಿತ್ಯ ಸಂಗೀತ ಮನಮಿಡಿಯುವಂತಿದೆ. ಯಾವುದೇ ಹೊಡೆದಾಟ ಬಡಿದಾಟಕ್ಕೆ ಅವಕಾಶ ನೀಡದೆ ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ಕಲಿಸು ಕಲಿಸುವ ಉದ್ದೇಶದಿಂದ ಈ ಚಿತ್ರವನ್ನು ನಿರ್ಮಾಣದ ಬೆಳ್ಳಿತೆರೆಗೆ ಪಾದಾರ್ಪಣೆ ಮಾಡಲಿದೆ ಎಂದು ತಿಳಿಸಿದರು. ಕನ್ನಡ ಚಿತ್ರರಂಗ ಅಳಿವು ಉಳಿವಿನ ಕುರಿತು ಸಮಗ್ರ ಮಾಹಿತಿ ನೀಡಿ ನಮ್ಮ ಸಿ ಬಿ ಎಸ್ ಪ್ರತಿನಿಧಿಯೊಂದಿಗೆ ಹಂಚಿಕೊಂಡರು.
ನೂರ ನೂರ ಐದನೇ ಸಿನಿಮಾ, ನನ್ನ ಮೊದಲನೇ ಸಿನಿಮಾ ಆಗಿದೆ. ನನಗೆ ತುಂಬ ಅದೃಷ್ಟ ಇದು ನಿಜವಾಗ್ಲೂ.
ಫಸ್ಟ್ ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರಿಗೆಲ್ರಿಗೂ ನನ್ನ ನಮಸ್ಕಾರ. ಯಾಕಂದರೆ ಇದು ನಾನು ಫಸ್ಟ್ ಟೈಮ್ ಬಂದಿದ್ದೀನಿ ಗಂಗಾವತಿಗೆ. ಫಸ್ಟ್ ಟೈಮ್ ಮಾಧ್ಯಮ ಮಿತ್ರರ ಮುಂದೆ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತದೆ ನನಗೂ. ನಾನು ಏನು ಹೇಳ್ಬೇಕಂತ ಅನ್ಕೊಂಡೆ ಅದೆಲ್ಲ ಸಾರೇ ಹೇಳ್ಬಿಟ್ರು. ನನ್ನ ಪಾತ್ರ ಬಗ್ಗೆ, ನನ್ನ ಎಲ್ಲ ನನ್ನ ಇಂಟ್ರೊಡಕ್ಷನ್ ಎಲ್ಲ ಹೇಳ್ಬಿಟ್ರು ಸಾರು. ಸೊ ನನಗೇನು ಮಾತಾಡೋಕೆ ಏನಿಲ್ಲ. ನಾನು ಒಂದೇ ಒಂದು ಕೇಳ್ಕೊಳ್ಳೋದೇನಂದ್ರೆ, ಈ ಫಿಲ್ಮ್ ನಾವು ಯಾಕೆ ಮಾಡಿದ್ದೀವಿ ಅಂದರೆ, ಹತ್ತು ಜನರಲ್ಲಿ ಅಟ್ಲೀಸ್ಟ್ ಒಬ್ಬರು ಇಲ್ಲಾಂದ್ರೆ ಇಬ್ಬರು ಆ ಸಿನಿಮಾ ನೋಡಿ ನಾವು ಆತ್ಮಹತ್ಯೆ ಮಾಡ್ಕೋಬಾರ್ದು, ನಾವು ಯಾಕೆ ಮಾಡ್ಕೊಬೇಕು, ನಾವು ಸೆತ್ತು ಏನು ಸಾಧಿಸ್ತೀವೋ ಅದನ್ನ ಬದುಕಿ ಸಾಧಿಸೋಣ ಅಂತ ಒಂದು ನಿರ್ಧಾರ ತಗೊಂಡ್ರೆ ನಮ್ಗೆ ಅದೇ ನಾವು ಗೆದ್ದಂಗೆ. ಆ ಒಂದ್ಗೋಸ್ಕರನೇ ನಾವು ಇಷ್ಟು ಕಷ್ಟ ಬಿದ್ದು ಎಲ್ಲೆಲ್ಲಿಂದನೋ ಬಂದು ನಾವಿಲ್ಲಿ ಪ್ರೆಸ್ ಮೀಟ್ ಮಾಡಿಕೊಂಡು ಎಲ್ರಿಗೂ ತಲುಪಿಸ್ಬೇಕಿದು, ಎಲ್ರಿಗೂ ರೀಚ್ ಆಗ್ಬೇಕಂತ ನಾವು ಮಾಡ್ತಾ ಇದ್ದೀವಿ. ಸೊ ನೀವು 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 ಇದನ್ನ ರೀಚ್ ಮಾಡಿಸಿದ್ರೇನೆ ಎಲ್ರಿಗೂ ಗೊತ್ತಾಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಇದನ್ನ ಈ ಮೆಸೇಜ್ನ ಎಲ್ರಿಗೂ.
ಸರಳತೆ ಮತ್ತು ಆಪ್ತತೆ ಮೂಲಕ ಹೆಸರಾಗಿದ್ದಾರೆ. ಅಂತ ಒಬ್ಬ ಸಾಧಕ ನಿರ್ದೇಶಕರು ಇವತ್ತು ಉತ್ತರ ಕರ್ನಾಟಕದ ವಿಶೇಷವಾಗಿ ಭತ್ತದ ನಾಡು ಗಂಗಾವತಿಗೆ ಬಂದಿರುವ ಸಂತೋಷದ ಸಂಗತಿ. ಅವರ ಈ ಚಿತ್ರವನ್ನು ಇಡೀ ಉತ್ತರ ಕರ್ನಾಟಕದಾದ್ಯಂತ ಎಲ್ಲ ಚಿತ್ರಪ್ರೇಮಿಗಳು ನೋಡಲಿ. ಸೆಪ್ಟೆಂಬರ್ ಹತ್ತು ಚಿತ್ರ ಈ ವರ್ಷದ ಅತ್ಯುತ್ತಮ ಚಿತ್ರವಾಗಲಿ, ಶತದಿನದ ಕಡೆಗೆ ಅದು ಸಾಗಲಿ ಅಂತೇಳಿ ಹೇಳ್ತಾ, ಭಾಳ ದೂರದಿಂದ ಬಂದಿರತಕ್ಕಂಥ ಖ್ಯಾತ ನಿರ್ದೇಶಕರಿಗೆ, ಚಿತ್ರದ ನಟರಿಗೆ, ಪೋಷಕ ನಟರಿಗೆ, ವಿಶೇಷವಾಗಿ ನಮ್ಮ ಗಂಗಾವತಿಯ ಮತ್ತೋರ್ವ ಸಹೋದರ ಸ್ನೇಹಿತರು ಮತ್ತು ಚಿತ್ರನಟರಾಗಿರ್ತಕ್ಕಂಥ ವಿಷ್ಣು ಸರ್ ಅವರಿಗೆ, ನಮ್ಮ ಸಿ ಬಿ ಗೌಡ್ರಿಗೆ, ವಿಶೇಷವಾಗಿ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂಥ ದಂಡೀನ್ ಸರ್ಗೆ ಮತ್ತು ಸಾಕಷ್ಟು ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿ ಚಿತ್ರದ ಬಗ್ಗೆ ಕೇವಲ ಕೇವಲ ಪ್ರೆಸ್ ಮೀಟ್ ಮಾಡದೆ ಕನ್ನಡ ಚಿತ್ರರಂಗದ ಕುರಿತಾಗಿ ಪರಾಮರ್ಶೆ ಮಾಡೋದ್ರ ಮೂಲಕ ಹಲವಾರು ಸಲಹೆ ಸೂಚನೆಗಳನ್ನು ನೀಡುವಂಥ ಮತ್ತು ಕನ್ನಡ ಚಿತ್ರರಂಗದ ಬಗ್ಗೆ ಸಾಕಷ್ಟು ಮೆಲುಕು ಹಾಕಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಚಿತ್ರ ಶತದಿನದ ಕಡೆಗೆ ಸಾಗಲಿ ಅಂತೇಳಿ ನಾ ಶುಭ ಹಾರೈಸ್ತೇನೆ. ಧನ್ಯವಾದ.
ಅದು ಒಂದು ಕಾರಣ ಇದೆ. ಒಳ್ಳೆ ಕತೆ ಇದ್ರೆ ಖಂಡಿತ ಜನ ಬಂದೇ ಬರ್ತಾರೆ ಅಂತ ಒಳ್ಳೆ ಕತೆನ ಸಾಯಿ ಪ್ರಕಾಶ್ ಸರ್ ಅವರು ನಿರ್ದೇಶನ ಮಾಡಿದ್ದಾರೆ. ಸಮಾಜಕ್ಕೊಂದು ಒಳ್ಳೆ ಸಂದೇಶ ಕೊಡುವ ಚಿತ್ರ ಮಾಡಿದ್ದಾರೆ. ಸೊ ತಮ್ಮ ಬರವಣಿಗೆ ಮೂಲಕ ಸರ್ಕಾರದಲ್ಲಿ ಒತ್ತಡ ತಂದು ಈ ಸಿನಿಮಾಗೆ ಸರ್ಕಾರದಿಂದ ಪ್ರದರ್ಶನ ಮಾಡೋ ಥರ ನೀವು ಮಾಡಿದರೆ ಅದು ನಮ್ಮ ಪತ್ರಿಕಾ ಮಿತ್ರಕ್ಕೆ ಒಂದು ಸಿಕ್ಕ ಜಯ ಅಂತ ನಾನು ಭಾವಿಸ್ತೀನಿ. ಪತ್ರಿಕಾ ಮಿತ್ರರಿಂದ ಯಾವ ಕೆಲಸ ಆಗೋದು ಯಾವುದೂ ಇಲ್ಲ. ಮಾಧ್ಯಮದಿಂದ ಎಂಥ ಸರ್ಕಾರ ಉಳ್ಬೋದು, ಸರ್ಕಾರ ಬೆಳೆಸ್ಬೋದು, ಸರ್ಕಾರ ಉಳಿಸ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
Pen and gun, pen
ಅದು ಹಾ ಗನ್ನಿಗಿನ್ನ ಪೆನ್ ಶಕ್ತಿ ಜಾಸ್ತಿ ಇದೆ.
ಗನ್ನಿಗಿಂತ
ಗನ್ನಿಗೆ ಲೈಸೆನ್ಸ್ ಬೇಕು, ಪೆನ್ ಲೈಸೆನ್ಸ್ ಬೇಕಿಲ್ಲ. ನೀವು ಬರೆದಿದ್ದೆ ಆರಾಮಾಗಿ ಬರ್ಕೊಂಡ್ರೆ ಅದನ್ನ ಮಾಡ್ಬೋದು.
ಒಳ್ಳೆ ಮನಸ್ಸು.
ಒಳ್ಳೆ ಮನಸ್ಸಿಂದ ಬರೆದು ನಿಜವಾಗ್ಲೂ ಅದು ಸಕ್ಸಸ್ ಆಗುತ್ತೆ. ಆಮೇಲೆ ಇನ್ನೊಬ್ರು ಯಾರು ಕೇಳಿದ್ರೆ ಹೀರೋ ಮಾತ್ರ ಮುಖ್ಯನಾ ಅಂತ, ಅದು ಒಂದು ರೀತಿಯಲ್ಲಿ ಮುಖ್ಯ. ಯಾಕೆ ಟೈಟಲ್ ಹೋಟೆಲ್ ಬಂದು ನೋಡಿದಾಗ ಆ ಹೋಟೆಲ್ ಯಾವ ಥರ ನಾವು ಬೋರ್ಡ್ ಹಾಕಿದ್ರೆ ಅದು ಇಂಪಾರ್ಟೆಂಟ್ ಆಗುತ್ತೆ, ಹೆಸರು ಇಂಪಾರ್ಟೆಂಟ್ ಆಗುತ್ತೆ, ಆ ಓನರ್ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಬಂದ ಮೇಲೆ ಅವ್ನು ಕೂತ್ಕೊಂಡು ತಿನ್ಕೊಂಡು ಆಚೆ ಹೋದಾಗ ಭಟ್ಟ ಇಂಪಾರ್ಟೆಂಟ್ ಆಗ್ತಾರೆ. ಆ ಭಟ್ರು ಏನು ಅಡುಗೆ ಮಾಡಿರ್ತಾರೋ ಆ ರುಚಿ ಮೇಲೆ ಇನ್ನೊಬ್ರು ಬರ್ತಾರೆ. ಮೊದಲನೇ ದಿನ ಬರೋದಕ್ಕೆ ಹೀರೋ ಹೆಸರು ಬೇಕು, ಮುಂದೆ ಕಂಪಲ್ಸರಿ ಬೇಕದು, ಇಲ್ಲ ಅಂತಲ್ಲ. ಬಟ್ ಆಮೇಲೆ ಆ ಬಂಡವಾಳ ಗೊತ್ತಾಗೋದಲ್ಲಿ ಸಿನಿಮಾ ನೋಡಿದಾಗ ಆ ಭಟ್ರು ಯಾವ ರೀತಿ.
ವಿಶ್ವ ಆತ್ಮಹತ್ಯೆ ನಿವಾರಣಾ ದಿನ, Father's Day, Mother's Day, Lovers Day, ಏ ವಾಟರ್ಸ್ ಡೇ ಅಂತ ಮಾಡ್ಕೊಂತೀವಿ ನಾವು.
ಫಾದರ್ ಹೌದು ಸರ್, ಮದರ್
ಅದು ಒಂದು ಸಂತೋಷ ಪಡುವಂಥ ದಿನಗಳು. ಈ ಸೆಪ್ಟೆಂಬರ್ ಹತ್ತನ್ನೋದು ಅದಕ್ಕಿಂತ ಸಂತೋಷ ಪಡುವಂಥ ವಿಶೇಷ. ಯಾಕಂದ್ರೆ ಆತ್ಮಹತ್ಯೆ ಸಮಸ್ಯೆಗಳಿಗೆ ಪರಿಷ್ಕಾರ ಅಲ್ಲ, ಮನುಷ್ಯ ಸಾಯೋಕೆ ಮಾಡೋ ಧೈರ್ಯ ಬದುಕು ಮಾಡಬೇಕನ್ನೋದೇ ಈ ಸೆಪ್ಟೆಂಬರ್ ಹತ್ತು ವಿಶೇಷ.
ಸರ್. ಸರಿ, ಹಲವಾರು ಸಿನಿಮಾಗಳು ಬಂದವು, ಸಾಯೋದೇ ಪರಿ ಪರಿಹಾರ ಅಲ್ಲ ಅಂತೇಳಿ. ಇದರಲ್ಲಿ ಏನಾದರೂ ಸೆಪ್ಟೆಂಬರ್ ಹತ್ತರಲ್ಲಿ ವಿಶೇಷತೆ ಏನಾದರೂ ಇದೆನಾ?
ಈ ಯಾವ ಸಿನಿಮಾನಲ್ಲಿ ಆತ್ಮಹತ್ಯೆ ಪರಿಷ್ಕಾರ ಯಾರು ಹೇಳಿಲ್ಲ ಸರ್. ಆತ್ಮಹತ್ಯೆ ಮಾಡ್ಕೋಬೋದು. ನಮ್ಮ ಸಿನಿಮಾನಲ್ಲಿ ರಿಚ್ ಪೀಪಲ್ ಆಗ್ಬೋದು, ರೈತರಾಗ್ಬೋದು, ಸ್ಟೂಡೆಂಟ್ಸ್ ಆಗ್ಬೋದು, ಈ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋಂಥವ್ರು ಆಗ್ಬೋದು, ವ್ಯಾಪಾರಸ್ಥರಾಗ್ಬೋದು.
ವ್ಯಾಪಾರಸ್ಥರು.
ಈ ವರ್ಗ ಎಲ್ಲ ವರ್ಗ ನಾನು ತಗೊಂಡಿದ್ದೀನಿ. ನಾನು ಸಾಲು ಸಾಲಾಗಿ ರೈತರು ಆತ್ಮಹತ್ಯೆ ಮಾಡ್ಕೊಂತಾರೆ. ಕಾರಣ ಏನು?
ಹಾಂ
ಯಾಕಂದ್ರೆ ಬರೀ ಭತ್ತ ಹಾಕಿದ್ರೆ ಭತ್ತ ಹಾಕ್ತಾರೆ, ಈರುಳ್ಳಿ ಹಾಕಿದ್ರೆ ಈರುಳ್ಳಿ ಹಾಕ್ತಾರೆ, ಟೊಮೊಟೊ ಆದ್ರೆ ಟೊಮೊಟೊ ಹಾಕ್ತಾರೆ. ಆ ರೀತಿ ವ್ಯವಸಾಯ ಮಾಡೋದಲ್ಲ. ನಮ್ಮ ಹುಡುಗ agriculture B S C, agriculture M S C ಮಾಡಿ ಯಾವ ರೀತಿ ನಾವು ವ್ಯವಸಾಯ ಮಾಡ್ಬೇಕನ್ನ ಕಲಿಬೇಕನ್ನೋ ಆಸೆಯಿಂದ ಒಂದು ಸೊಲ್ಯೂಷನ್ ಕೊಡ್ತೀವಿ ನಾವು.
ಸರ್.
ವರಕಟ್ನ ಅನ್ನೋದು ಈ ಕಾಲದಲ್ಲಿ ಒಂದು ದೆವ್ವದ ಇದ್ದ ಹಾಗೆ. ಮಾಯ ಆಯಿತು, ವರಕಟ್ನ ತಗೊಂಡೆ ಜೈಲಿಗೆ ಹಾಕ್ತೀವಿ, ಜೈಲಿಗೆ ಹಾಕ್ತೀವಿ ಅಂತ. ಯಾರು ಜೈಲಿಗೆ ಹಾಕಿದ್ದಾರೆ ಸರ್? ಇಲ್ಲಿ ನೋಡಿದ್ರೆ ನೀವೇನಾದ್ರು ಕಷ್ಟ ಬರುವಾಗ ವರಕಟ್ನಾನೇ ಮುಖ್ಯ ಅಲ್ಲ. ಸೊಸೆ ಅಂದರೆ ಮಗಳಿಗಿಂತ ದೊಡ್ಡದು. ಮಗಳು ಬೇರೆ ಮನೆಗೆ ಹೋಗ್ತಾರೆ, ಸೊಸೆ ನಮ್ಮ ಮನೆಗೆ ಬರ್ತಾರೆ. ಅವನ್ ಹೆಂಗ್ ನೋಡ್ಕೋಬೇಕು? ನಿಮ್ಮಪ್ಪ ವರದಕ್ಷಿಣೆ ಕೊಡ್ಲಿಲ್ಲ, ನಿಮ್ಮಪ್ಪ ಟೂ ವೀಲರ್ ಬೈಕ್ ಕೊಡ್ಸಿಲ್ಲ, ಈ ರೀತಿ ಮಾತಾಡಿದ್ರೆ ಸೊಲ್ಯೂಷನ್ ಆಗತ್ತಾ? ಅದು ಆ ಥರ ಮಾಡಬಾರ್ದಂತ ನಾವು ಸೊಲ್ಯೂಷನ್ ಹೇಳ್ತೀವಿ ನಾವು.
ಸರ್, ಸಾಯಿ ಪ್ರಕಾಶ್ ಅಂದರೆ ಮಹಿಳೆ ಪ್ರಧಾನ ಚಿತ್ರಗಳಲ್ಲಿ ಅತ್ಯಂತ ಎತ್ತಿದ ಕೈ. ಈ ಮಹಿಳೆಯರ ಪ್ರೇಕ್ಷಕರನ್ನ ಎಳೆದು ಎಳೆದು ತರಂಥ ಥಿಯೇಟ್ರ್ ಏಕೈಕ ವ್ಯಕ್ತಿ ಅಂತ ಸಾಯಿ ಪ್ರಕಾಶ್. ದಶಕಗಳ ನಂತರ ನೀವು ಯಾಕೆ ಫಿಲ್ಮ್ಗಳು ಮಾಡಲಿಲ್ಲ? ಏನಾಯ್ತು? ಏನು ತೊಂದರೆ ಆಯ್ತು?
ಮೇಯ್ನು ಕರೋನಾ ಸರ್. ಕರೋನಾ ಬಂದ ಮೇಲೆ ಒಂದು ಎರಡು ವರ್ಷ ಆಚೆನೆ ಬಂದಿಲ್ಲ. ಯಾಕಂದರೆ ನಮ್ಮ ರಿಲೇಟಿವ್ಸ್ ತುಂಬ ಜನ ಸತ್ತೋಗಿದ್ದಾರೆ. ಅವಾಗ ಏನಾಗುತ್ತೆ ಅಂದರೆ ಮಿಸ್ಸಸ್ಗೆ ನಾವು ಆಚೆನೆ ಹೋಗಬಾರದು, ಬತ್ತಿದೆ ಸಾಕು ಅನ್ನೋದು ಒಂದು ಭಯ ಬಿಡ್ತು ನಮ್ಮ ಫ್ಯಾಮ್ಲಿನಲ್ಲಿ.
ಹಾಂ ಹಾಂ
ನಮ್ಮ ತುಂಬ ಜನ ಸತ್ತೋಗಿದ್ದಾರೆ ಸರ್ ನಮ್ಮ ಫ್ಯಾಮಿಲೀಸಲ್ಲಿ. ಸೆಕೆಂಡ್ ಕರೋನಾ, ಫಸ್ಟ್ ಕರೋನಾ ಅಲ್ಲ.
ಹಾಂ ಹಾಂ ಹಾಂ
ಅದರಿಂದ ನಾವು ದೂರ ಆಗಿದ್ದೀವಿ. ದೂರ ದೂರ ಏನಾಗುತ್ತೆ ಅಂದ್ರೆ out of sight out of mind ಅಂತಾರೆ.
ಎಸ್
ಇವತ್ತು ಇಲ್ಲಿ ಕಾರಣ ಬ ನಾನು ಬಂದಿದ್ದ ಕಾರಣ ಅನ್ನೋದೇ. ನಾನು ಇದೀನಪ್ಪ ಇಂಡಸ್ಟ್ರಿಯಲ್ಲಿ ಇನ್ನೂ.
ಹಾಂ ಅದೇ ಮಹಿಳಾ ಪ್ರೇಕ್ಷಕರಿಂದ ಸಾಯಿ ಪ್ರಕಾಶ್ ಫಿಲ್ಮ್ ನೋಡ್ಲಿಕ್ಕಾದ್ರೆ ಅತ್ಯಂತ ಈಗ ಅಣ್ಣ ತಂಗಿ ಆಯಿತು ಅಂತ ಫಿಲ್ಮ್ಸ್ಗಳು ಇಟ್ಟ
ಯಾಕೆ ಪೊಲೀಸ್ ಹೆಂಡತಿ, ಗೃಹ ಪ್ರವೇಶ, ಕಿತ್ತೂರಿನ ಹುಲಿ, ಮಾನಸಿ ಮಾನಸಿ ತವರಿನ ಎಲ್ಲ ನೀವು ಸಾಲು ಸಾಲಾಗಿ ಹೆಣ್ಮಕ್ಳ ಬಗ್ಗೆ ಅವರು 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 ಮೋಟಿವೇಶನ್ ಮಾಡಿದಿನ ಆ ಕಾಲದಲ್ಲಿ.
ತವರಿನ ಸಿರಿ, ಹೌದು, ಭಾಳಷ್ಟು ಸಿನಿಮಾ. ಹೌದು, ಅಲ್ಲ, ಅತ್ಯಂತ ಹೆಣ್ಮಕ್ಳ ಸೆಳೆತ ಥಿಯೇಟ್ರ್ ತರಂಥ ವ್ಯಕ್ತಿ ಅಂದ್ರೆ ಸಾಯಿ ಪ್ರಕಾಶ್ ಅವರು.
ಅತ್ಯಾಚಾರ ಮಾ
ಈ ದಶಕಗಳಿಂದ ನೀವು ಹೇಳಿದ ಒಂದು ಕಾರಣ ಕೊರೋನಾದಿಂದ ನಂದು
ಕರೋನಾದಿಂದ ನಾನು ದೂರ ಆಗಿದ್ದೀನಿ. ಈ ಪಿಕ್ಚರ್ ರಿಲೀಸ್ ಮಾಡಿದ ಮೇಲೆ ಕಂಟಿನ್ಯೂಯಿಂಗ್ ಸಿನಿಮಾ ಮಾಡ್ತೀನಿ ನಾನು.
ಸರಿ. ಆದ್ರಂಗೆ ಈ ಸೆಪ್ಟೆಂಬರ್ ಹತ್ತರಲ್ಲಿ ಮಹಿಳೆಯರ ಸೆಳೆತದಲ್ಲಿ ಏನಾದರೂ ಇದೆಯಾ
ಸರ್? ಮೇನು ಲವರ್ಸ್ ಇದ್ದಾರಲ್ಲ ಸರ್, ಸ್ವಲ್ಪ ತ ತಂದೆ ತಾಯಿ ಒಪ್ಪಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊತ ಇದ್ದಾರಲ್ವ. ಆತ್ಮಹತ್ಯೆ ಮಾಡ್ಕೊಂಡು ಏನು ಸಾಧನೆ ಮಾಡ್ತಾರೆ?
ಸರ್? ಹಾಂ
ಅದಕ್ಕೆ ಲವರ್ಸ್ಗೆ ಹೇಳಿಲ್ಲ, ಅವರ ಪೋಷಕರಿಗೆ ಹೇಳ್ತಾ ಇದ್ದೀವಿ ನಾವು. ಪ್ರೀತಿ ಮಾಡೋದು ತಪ್ಪಲ್ಲ, ನೀವು ಪ್ರೀತಿನ ಎಂಕರೇಜ್ ಮಾಡಿ. ಕಲ್ಕೊಂಡು ಏನು ಪ್ರಯೋಜನ? ನೀವು ಮರ್ಡರ್ ಮಾಡಿಸಿ, ಇಲ್ಲ ಅವ್ರು ಸತ್ತೋಗಿ ಎಷ್ಟು ಜನ ಮರ್ಡರ್ಸ್ ಮಾಡ್ತಾ ಇದ್ದಾರೆ, ಹುಡುಗನ ಸಾಯಿಸ್ತಾ ಇದ್ದಾರೆ, ಇದೆಲ್ಲ ತಪ್ಪು. Encourage them. Arrange marriage ಏನು, ಲವ್ ಮ್ಯಾರೇಜ್ ಏನು, ಕುಲ ಏನು, ಗೋತ್ರ ಏನು, ಇವಾಗ ಬೇಕಾ? ಸಾಫ್ಟ್ವೇರ್ ಅವ್ರಿಗೆ ಕುಲ ಗೋತ್ರ ಇದೆ ಇವಾಗ, ಲಿವಿಂಗ್ ಟುಗೆದರ್ ಮಾಡ್ಕೊತಾ ಇದ್ದಾರೆ, ಹಾಂ ಏನೇನೋ ಮಾಡ್ತಾ ಇದ್ದಾರೆ ಸಮಾಜದಲ್ಲಿ. ಎಂಕರೇಜ್ ಮಾಡಿ ಅಂತ. ಅವ್ರಿಗೆ ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಇದೆಯಾ, ಮಕ್ಕಳನ್ನ ಎಂಕರೇಜ್ ಮಾಡಿ. ಅವ್ರ ಡ್ಯಾನ್ಸ್ ಇಷ್ಟ ಇದೆಯಾ, ಡ್ಯಾನ್ಸರಾಗಿ ಮಾಡಿ. ಅವ್ರ ಸಿನಿಮಾ ಇಂಟ್ರೆಸ್ಟ್ ಇದೆಯಾ, ಸಿನಿಮಾಗೆ ಕರೆಸಿ. ರಂಗಭೂಮಿ ಇಷ್ಟ, ರಂಗಭೂಮಿ ಕರೆಸಿ. ಅವ್ರಿಗೆ ಏನು ಇಷ್ಟ ಇದೆ ಅದು ಕಲಿಸ್ಕೊಡಿ. ಅವ್ರಿಗೆ ನೀವು ಬ್ರೇಕ್ ಹಾಕಬೇಡ, ಹಂಪು ಥರ ಹಾಕಿ ಅವ್ರ ಜೀವನ ಹಾಳು ಮಾಡದೆ ಬೇಡ. ಕ್ರೆಡಿಟ್ ಕಾರ್ಡು ಕ್ರೆಡಿಟ್ ಕಾರ್ಡ್ ಇದೆ ಯಾಕೆ? ಎಮರ್ಜೆನ್ಸಿಗೋಸ್ಕರ, ನಾನು ಲೈಫ್ ಲೀಡ್ ಮಾಡೋಕ್ಕೋಸ್ಕರ ಅಲ್ಲ, ನಾನು ಮಜಾ ಮಾಡೋಕ್ಕೋಸ್ಕರ ಅಲ್ಲ. ಅವರು ಯೂಸ್ ಮಾಡಿ ಯೂಸ್ ಮಾಡಿ ಯೂಸ್ ಮಾಡಿ ಒಂದು ಸ್ಟೇಜಿಗೆ ಅವನು ಸಾಯಿ ಪರಿಸ್ಥಿತಿ ಕಟ್ಟಕ್ಕಾಗಲ್ಲ, ಬ್ಯಾಂಕ್ ಅವ್ರು ಟಾರ್ಚರ್ ಕೊಡ್ತಾರೆ, ಇ ಎಮ್ ಐ ಕಟ್ಟಕ್ಕಾಗಲ್ಲ, ಇದೆಲ್ಲ ಬೇಕಾ ನಮಗೆ?
ಸಾಲ ಸಾಲ ಇ ಎಮ್ I
ತಪ್ಪಲ್ವಾ? ಈ ರೀತಿ ಒಂದೊಂದು ನಾನು ಹೇಳ್ಕೊಂಡು ಬಂದೆ. ಸಮಾಜದಲ್ಲಿ ಐದಾರು ವರ್ಷ ಹತ್ತು ವರ್ಷ ಏನು ಸಮಾಜ ನಡೀತಾ ಇದೆ, ಮಕ್ಕಳು ಯಾಕೆ ಆತ್ಮಹತ್ಯೆ ಮಾಡ್ಕೊತಾರೆ, ತಂದೆ ತಾಯಿ ಪ್ರೆಷರ್ ಆಗ್ತಾ ಇದ್ದಾರೆ ಅವ್ರಿಗೆ. ಅಷ್ಟು ಪ್ರೆಷರ್ ಹಾಕಿದ್ರೆ ಯಾರು ಬದುಕಾಗತ್ತ ಸರ್ ಹೇಳಿ? ರೈತರು ಕೇವಲ ಬರ ಅಲ್ಲ ಸರ್, ರೇಟ್ ಎಲ್ಲ ಅವರು ಕಮಿಟ್ ಮಾಡ್ಕೊಂಡಿರ್ತಾರೆ, ಬರ್ತ್ಡೇ ಖರ್ಚು ಮಾಡಿರ್ತಾರೆ, ಮದುವೆ ಖರ್ಚು ಮಾಡ್ಕೊಂಡಿರ್ತಾರೆ, ಅದೆಲ್ಲ ತೀರ್ಸೋಕ್ಕಾಗಲ್ಲ.
ಮಾಡ್ಕೊಂಡು.
ಮಳೆ ಬರಲ್ಲ, ಅದು ಕೈ ಕೊಟ್ಟಿರ್ತದೆ, ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಯಾರು ಅನ್ನದಾನ ಆ ಅನ್ನದಾತರ ಅನ್ನದಾತ ಹೇಳ್ತಾ ಇದೀವೋ ಅವ್ರಿಗೆ ಅನ್ನ ಇಲ್ಲ ಇವಾಗ. ಇನ್ನೂ ಒಂದು ಹತ್ತು ವರ್ಷ ಹೋದ್ರೆ ವ್ಯವಸಾಯ ಮಾಡೋರು ಸಿಕ್ಕಲ್ಲ, ಮಿಷನೇ ಮಾಡಬೇಕು, ರೋಬೋ ಬಂದು ವ್ಯವಸಾಯ ಮಾಡಬೇಕು. ಎಲ್ಲ ರೈತರ ಮಕ್ಕಳೆಲ್ಲ ಅಮೆರಿಕನಲ್ಲಿ, ಆಸ್ಟ್ರೇಲಿಯಾ, ರಷ್ಯಾನಲ್ಲಿ ಎಲ್ಲೆಲ್ಲೋ ಇದ್ದಾರೆ, ಎಲ್ಲ ದೂರ ಆಗಿದ್ದಾರೆ. ಹಳ್ಳಿಗಳು ಹೋದ್ರೆ ನಿಮ್ಗೆ ಸಿಕ್ಕಲ್ಲ ವ್ಯವಸಾಯ ಮಾಡೋರು.
ಸರ್, ಈಗಿನ ಪರಿಸ್ಥಿತಿ ಸಿನಿಮಾ ಇಂಡಸ್ಟ್ರಿಯಲ್ಲೂ ಭಾಳ ಅನಂತವಾಗಿದೆ. ಅದರಲ್ಲಿ ನೀವು ಹೊಸ ಹೀರೋನ ಹಾಕ್ಕೊಂಡು ಮಾಡ್ತಾ ಇರೋದು ಈ ಫಿಲಿಮ್ನಲ್ಲಿ ಯಶಸ್ವಿ ಆಗುತ್ತೆ ಅಂತ ನಿಮ್ಗೆ ಅನಿಸ್ತದ?
ಕಂಟೆಂಟ್ ಈಗ ಮಲಯಾಳಂ ಇಂಡಸ್ಟ್ರಿ ಎಷ್ಟು ಇಷ್ಟಪಡ್ತಾ ಇದ್ದೀವಿ ನಾವು, ಕಾರಣ ಏನು?
ಎಸ್
ಮೋಹನ್ ಲಾಲ್ ಅವರು ಸಣ್ಣ ಪಾಯಿಂಟ್ ಇಟ್ಟರು ಸಿನಿಮಾ ಮಾಡ್ತಾರೆ, ಮಮ್ಮೂಟಿ ಅವರು ಸಣ್ಣ ಪಾಯಿಂಟ್ ಇಟ್ಟು ಸಿನಿಮಾ ಮಾಡ್ತಾರೆ, ಕಂಟೆಂಟ್ ಇಟ್ಟರು ಸಿನಿಮಾ ಮಾಡ್ತಾ ಇದ್ದಾರೆ, ಸಮಾಜಕ್ಕೆ ಬೇಕಾಗಿದ್ದು ಮಾಡ್ತಾರೆ.
ಅಲ್ಲ, ಜನರು ಕಂಟೆಂಟ್ ನೋಡಿ ಬರ್ತಾರೆ ಅಂತ ಹೇಳ್ತೀರಾ, ಹೀರೋ ನೋಡಿ?
Hundred percent hundred percent hundred percent ಸಮಸ್ಯೆಗಳಿಗೆ ಆತ್ಮಹತ್ಯೆ ಪರಿಹಾರ ಅಲ್ಲ ಅಂದ ತಕ್ಷಣ ಯೋಚನೆ ಮಾಡ್ತಾರೆ, ಇದರಲ್ಲಿ ಏನೋ ಇದೆಯಪ್ಪ ಅನ್ನೋದು. ಆಮೇಲೆ ಒಬ್ಬರು ನೋಡಿದ್ರೆ ಅವನು ಹತ್ತು ಜನ ಕೇಳ್ತಾನೆ, ಏ ಮೊನ್ನೆ ನನ್ನ ಅಣ್ಣನ ಮಗ ತೀರೋಗಿದ್ದಾನಲ್ವಾ, ಈ ಸಿನಿಮಾ ನೋಡ್ರಿ, ಇನ್ನು ಯಾರು ಸಾಯಿಲ್ಲ ಅಂತ ಹೇಳ್ತಾನೆ. ಒಂದು ಬಾಯಿನೊಂದು ಹತ್ತು ಕಿವಿಗೆ ಹೋಗುತ್ತೆ. ಆ ನಂಬಿಕೆ ನನಗಿದೆ. ನನ್ನ ಹೆಸರಿಗೆ ಒಂದು ಪಾಯಿಂಟ್ ಒಂದು ಟೆನ್ ಪರ್ಸೆಂಟ್ ಟೆನ್ ಪರ್ಸೆಂಟು ಜನ ಇಷ್ಟಪಡೋರು ಇದ್ದಾರೆ.
ಏ ಸರ್, ಈ ಸೆಪ್ಟೆಂಬರ್ ಟೆನ್ ಸುತ್ತಮುತ್ತ ನಮ್ಮ ಗಂಗಾವತಿ ಭಾಗದಲ್ಲಿ ಏನಾದರೂ ಶೂಟಿಂಗ್ ಏನಾದರೂ ಇಟ್ಕೊಂಡಿದ್ದೀರಿ ಏನು ಬೇರೆ?
ಇಲ್ಲ, ಆಲ್ರೆಡಿ ಸೆನ್ಸಾರ್ ಆಯಿತು, ಸೆನ್ಸಾರ್ ಆಯಿತು. ಬೆಂಗಳೂರು ಬೆಂಗಳೂರು ಸರ್ವಿಸ್ನ ಮಾಡಿದ್ದೀನಿ ನಾನು. ಯಾಕಂದರೆ ಇದು ಸಿಟಿ ಬ್ಯಾಕ್ಗ್ರೌಂಡ್ ಜಾಸ್ತಿ ಇದೆ. ಬಿಡದಿ ಆ ಭಾಗದಲ್ಲಿ ರೈತರ ಎಪಿಸೋಡ್ಸ್ ಎಲ್ಲ ಆ ಕಡೆ ಮಾಡ್ಕೊಂಡಿದ್ದೀನಿ ನಾನು. ಬರ್ತೀನಿ, ನಮ್ಮವರೆಲ್ಲ ಇನ್ವೈಟ್ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಪಿಕ್ಚರ್ ಬಂದೇ ಬರ್ತೀನಿ, ಮಾಡೇ ಮಾಡ್ತೀನಿ.
ಈ ಫಿಲಿಮ್ ಹೀರೋ ಆದಮೇಲೆ ಹೀರೋಯಿನ್ ಯಾಕೆ ಈ ನಿಮ್ಮ ಪ್ರೆಸ್ ಮೀಟಿಗೆ ಬರಲಿಕ್ಕೆ?
ಅವರು ತೆಲುಗು ಪಿಕ್ಚರ್ನಲ್ಲಿ ಶೂಟಿಂಗ್ನಲ್ಲಿ ಇದ್ದಾರೆ.
ಹೌದು,
ಆಮೇಲೆ ಒಂದು ನಿಜ ಹೇಳ, ಎಷ್ಟು ದೂರ ಅಂದ್ರೆ ಬರಲ್ಲ ಸರ್.
ಹೇಳಿ ಸರ್. ಮಾತು ಸಾಯಿ ಪ್ರಕಾಶ್ ಅವರು ತಾವು ಕರೆದ್ರೆ ಹೀರೋನಿ ಬರಲಿಲ್ಲ ಅಂದ್ರೆ ಇದು ಅರ್ಥ ಏನು ಸರ್?
ಇಲ್ಲ, ಅವ್ರು ತೆಲುಗು ಪಿಕ್ಚರ್ ಶೂಟಿಂಗ್ನಲ್ಲಿ ಇದ್ದಾರೆ. ಎಲ್ಲರೂ ಅವ್ರವ್ರ commitments.
Commit.
Most of the people J Srinivas Murthy, Ramesh Murthy ಎಲ್ಲ ಸೀರಿಯಲ್ಸ್ ಮಾಡ್ತಾ ಇದ್ದಾರೆ, ಜೈಲಿನಲ್ಲಿದ್ದಾರೆ. ಲೋಕಲ್ ಮಾಡಿ ಬರ್ತೀವಂತಾರೆ.
ಓಕೆ ಸರ್, ನಿಮ್ಮ ಫಿಲಿಮ್ ಯಶಸ್ವಿ ಆಗಲಿ. ನಮ್ಮ C B S ವತಿಯಿಂದ ಶುಭ ಹಾರೈಸ್ತೀವಿ.
Thank you.
ನಮ್ಮ ಭಾಗದಲ್ಲಿ ಶೂಟಿಂಗ್, ಯಾಕಂದ್ರೆ ವಿಶ್ವತೀರ್ಥ ಅವರು ಅದಾರೆ, ಒಳ್ಳೆ ವೇದಿಕೆ.
ಇಲ್ಲ ಇಲ್ಲ, ಇಲ್ಲಿ ಶೂಟಿಂಗ್ ಆಗಲ್ಲ ಅಂದ್ರೆ ನಮ್ಮ ನಮ್ಮೂರು ಕರ್ಸ್ಕೊಂತೀವಿ, ಮಾತೃಭೂಮಿ ಕರ್ಸ್ಕೊಂತೀವಿ, ಬೆಂಗಳೂರು.
ಓಕೆ, ಯಶಸ್ವಿ ಆಗಲಿ ಸರ್.
ಅವ್ರ ಮಕ್ಕಳು ನೋಡಿದ್ರೆ ಮಾಡಿಸ್ಬೇಕಂತ ಅನಿಸ್ತದೆ. ಇಲ್ಲಿ ಕಲಾವಿದನ್ನೇ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಪಿಕ್ಚರಲ್ಲಿ ನೀವು ಕೇಳ್ಬೋದು, ಲಾಸ್ಟ್ ಟೈಮ್ ಹೇಳಿದ್ರೆ ಈ ಸಾರಿ ಯಾಕೆ ಮಾಡಲಿಲ್ಲ ಅಂತ. ನೀವು ಶಬಾಷ್ ಅಂತ ನಾನು ಕರ್ಸ್ ಕರ್ಸ್ಕೊಂತೀನಿ ಎಲ್ಲರನ್ನು.
Okay, thank you sir.
ಮಾಡ್ತಾ ಇದ್ದೀವಿ, ಹುಲಿಗಮ್ಮ ಮಾಡ್ತಾ ಇದ್ದೀವಿ.
ಹಾಂ, ಮಾಡಿ ಸರ್, ನಿಮ್ಮ ಚಲನಚಿತ್ರಗಳು ಯಶಸ್ವಿ ಆಗಲಿ. ನಮ್ಮ ಸಿ ಬಿ ಎಸ್ ತಂಡದಿಂದ ಶುಭ ಹಾರೈಸ್ತೀವಿ.
Thank you, thank you sir, thank you.
September ಟೆನ್ಗೆ ಯಶಸ್ವಿ ಆಗಲಿ. Thank you.